ಬರಗಾಲದಲ್ಲಿ ಸಾಮೂಹಿಕ ವಿವಾಹ ಮಾಡುವುದು ಬಡವರಿಗೆ ವರದಾನ, ದುಂದುವೆಚ್ಚಕ್ಕೆ ಕಡಿವಾಣ, ಕೆ.ಶಿವಮೂರ್ತಿ ಅಭಿಮತ. ಸಾಮೂಹಿಕ ವಿವಾಹಗಳು ಸಮಾಜದಲ್ಲಿ ಬಡವರಿಗೆ ವರದಾನವಾಗಿವೆ, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವ ಕೆಲಸ ಎಂದು ಸಮಾಜ ಸೇವಕ ಕೆ.ಶಿವಮೂರ್ತಿ ಮಾತನಾಡಿದರು. ಅವರು ವಿಜಯನಗರ ಜಿಲ್ಲೆಯ ಹಂಪಾಪಟ್ಟಣದಲ್ಲಿ ನೆರಳು ಪತ್ರಿಕೆಯ 27ನೆಯ ವಾರ್ಷಿಕೋತ್ಸವದ ಅಂಗವಾಗಿ ಜರುಗಿದ ಸಾಮೂಹಿಕ ವಿವಾಹ ಸಮಾರಂಭದ ವೇದಿಕೆಯಲ್ಲಿ ಮಾತನಾಡಿದರು. ಈ ಮೂಲಕ ಪತ್ರಕರ್ತ ಬುಡ್ಡಿ ಬಸವರಾಜ್ ಅವರು 23 ವರ್ಷಗಳಿಂದ ಈ ವಿವಾಹಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಅವರು ತಮ್ಮ ಜವಾಬ್ದಾರಿಯನ್ನು ಅರಿತು ಉತ್ತಮವಾಗಿ ನಿಭಾಯಿಸುತ್ತಿದ್ದಾರೆ ಎಂದರು. ಪತ್ರಕರ್ತ ಸಿ ಮಂಜುನಾಥ್ ಮಾತನಾಡಿ, ಕಳೆದ 23 ವರ್ಷಗಳಿಂದ ಸಾಮೂಹಿಕ ವಿವಾಹಗಳನ್ನು ಮಾಡುವುದು ಸುಲಭದ ಮಾತಲ್ಲ, ಅದಕ್ಕೆ ಬದ್ಧತೆ ಬೇಕು. ಅದನ್ನು ಪತ್ರಕರ್ತ ಬುಡ್ಡಿ ಬಸವರಾಜ್ ಅವರು ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ಹಂಪಾಪಟ್ಟಣ ಹೆಸರಿಗೆ ಕೀರ್ತಿ ತಂದಿದ್ದಾರೆ. ಎಲ್ಲ ಬಡವರು ಇದರ ಅನುಕೂಲಗಳನ್ನು, ಲಾಭಗಳನ್ನು ಪಡೆಯಬೇಕು ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬುಡ್ಡಿ ಬಸವರಾಜ್, ಸಮಾಜ ಸೇವೆಗೆ ಪ್ರಾಮಾಣಿಕ ಪ್ರಯತ್ನ ಬೇಕು, ಆಗ ಎಲ್ಲರೂ ಸಹಾಯ ಮಾಡುತ್ತಾರೆ. ಬಡವರಿಗೆ, ಅಶಕ್ತರಿಗೆ, ಇದ್ದವರಿಗೂ ಸಾಮೂಹಿಕ ವಿವಾಹಗಳು ನೆಮ್ಮದಿಯನ್ನು ನೀಡಿವೆ ಎಂಬ ಹೆಮ್ಮೆ ನಮ್ಮದು. ಗುರು ಹಿರಿಯರ ಆಶೀರ್ವಾದದಿಂದ ದಂಪತಿಗಳ ಬಾಳು ಹಸನಾಗಲಿ ಎಂದರು. ಕಾರ್ಯಕ್ರಮವನ್ನು ಕೊಟ್ರೇಶಪ್ಪ ಉದ್ಘಾಟಿಸಿದರು. ಆಶೀರ್ವಚನ ನೀಡಿದ ನಂದೀಪುರದ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ, ಪತ್ರಕರ್ತ ಬುಡ್ಡಿ ಬಸವರಾಜ್ ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ. ಸಾಮೂಹಿಕ ವಿವಾಹಗಳಿಂದ ಅನೇಕ ಕುಟುಂಬಗಳಿಗೆ ನೆರವಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ನವ ಜೋಡಿಗಳು ಅತ್ಯಂತ ಹರ್ಷ ಉಲ್ಲಾಸದಿಂದ ಮದುವೆ ಮಾಡಿಕೊಂಡರು. ವಿವಿಧ ಸ್ವಾಮೀಜಿಗಳು ಅವರಿಗೆ ಆಶೀರ್ವಚನ ನೀಡಿ ಹರಸಿದರು. ಕಾರ್ಯಕ್ರಮದಲ್ಲಿ ಉತ್ತಂಗಿ ಮಠದ ಶ್ರೀ ಸೋಮಶಂಕರ ಸ್ವಾಮೀಜಿ, ಬೆಣ್ಣೆಹಳ್ಳಿಯ ಪಂಚಾಕ್ಷರಿ ಸ್ವಾಮೀಜಿ ಹಾಗೂ ಶ್ರೀ ಮಂಜುನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ವೇದಿಕೆಯ ಮೇಲೆ ಮುಖಂಡರಾದ ಹೆಗ್ಡಾಳ್ ರಾಮಣ್ಣ, ಅನಿಲ್ ಕುಮಾರ್ ಜಾಣ, ಮುಟಗನಹಳ್ಳಿ ಕೊಟ್ರೇಶ್, ಪತ್ರೇಶ್ ಹಿರೇಮಠ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಉಮಾಪತಿ ಶೆಟ್ಟರ್, ಕಣ್ಣಿಹಳ್ಳಿ ಚಂದ್ರಶೇಖರ್ ಮೊದಲಾದವರು ಇದ್ದರು. ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ ಸಂಭ್ರಮ ಮನೆ ಮಾಡಿತ್ತು. ಮಹಿಳೆಯರು ಮತ್ತು ನವದಂಪತಿಗಳ ಕುಟುಂಬದವರು ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದರು.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನೆರಳು ಪತ್ರಿಕೆಯ ಸಂಪಾದಕರಾದ ಸಹೋದರ ಬುಡ್ಡಿ ಬಸವರಾಜ್ ಅವರೇ, ಹಾಗೇನೆ ಹಿರಿಯರಾಗಿರ್ತಕ್ಕಂಥ ಹೆಗ್ಗಾಡ್ ರಾಮಣ್ಣ ಅವರೇ, ಬುಡ್ಡಿ ಕುಟುಂಬಡಿ ಕೊಟ್ರೇಶಣ್ಣ ಅವರೇ, ಮಂಜುನಾಥ ಸ್ವಾಮಿಗಳೇ, ಅನಿಲ್ ಜಾನ ಅವರೇ, ಹನುಮಂತು ಅವರೇ, ಪತ್ರಕರ್ತರಾಗಿರ್ತಕ್ಕಂಥ ಮಂಜಣ್ಣ ಅವರೇ, ಕನ್ನಡ ಚಂದ್ರಶೇಖರ್ ಅವರೇ, ಹಾಗೇನೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರೇ ಹಾಗೂ ಜನಪ್ರತಿನಿಧಿಗಳೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ತಾಯಂದ್ರೆ, ನವ ವಧುವರರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಯಾವತ್ತೂ ಕೂಡ ಮದುವೆ ಅಂತಕ್ಕಂಥದ್ದು ಮನೋರಂಜನೆಗಾಗಿ ಖರ್ಚು ಮಾಡತಕ್ಕಂಥ ದುಂದು ವೆಚ್ಚ ಅಲ್ಲ, ಅದೊಂದು ಸಾಮಾಜಿಕ ಪವಿತ್ರವಾದ ಬಂಧನ ಅನ್ನೋದನ್ನ ಇವತ್ತು ಪರಮ ಪೂಜ್ಯರ ಸಮ್ಮುಖದಲ್ಲಿ 13 ಜೋಡಿಯ ವಿವಾಹಗಳನ್ನ ಮಾಡುವುದ್ರ ಜೊತೆಗೆ ಪತ್ರಿಕೋದ್ಯಮ ಅನ್ನುವಂಥದ್ದು ಯಾವತ್ತೂ ಕೂಡ ಲಾಭದಾಯಕ ಹುದ್ದೆ ಅಲ್ಲ, ಅದು ಒಂದು ಸಾಮಾಜಿಕ ಜವಾಬ್ದಾರಿ ಮತ್ತು ಸಾಮಾಜಿಕ ಕಳಕಳಿ ಅನ್ನೋದನ್ನ ಇವತ್ತು ಬಸವರಾಜ್ ಅವರು 13 ಜೋಡಿಗಳ ವಿವಾಹನ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಆದರ್ಶರಾಗಿದ್ದಾರೆ. ಯಾವತ್ತೂ ಕೂಡ ಇಂದಿನ ಬರಗಾಲದ ಪರಿಸ್ಥಿತಿಯಲ್ಲಿ ಮಧ್ಯಮ ವರ್ಗದವರು ತಮ್ಮ ಮಕ್ಕಳ ಮದುವೆಯನ್ನು ಮಾಡೋದು ಬಹಳ ಕಷ್ಟದ ಕೆಲಸ. ಹಾಗೇನೆ ಇವತ್ತು ಅವರು ಹಿರಿಯರು ಸಂಪಾದಿಸ್ತಕ್ಕಂತ ತಮ್ಮ ಆಸ್ತಿಗಳನ್ನ ಮಾರಾಟ ಮಾಡೋದ್ರ ಮುಖಾಂತರ ಸಾಮಾಜಿಕ ಜವಾಬ್ದಾರಿಯಾಗಿರ್ತಕ್ಕಂಥ ಮಕ್ಕಳ ಮದುವೆಯನ್ನ ಮಾಡುವಂತದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಯಾವತ್ತೂ ಕೂಡ ಸಾಮೂಹಿಕ ವಿವಾಹಗಳು ಮಧ್ಯಮದ ವರ್ಗದವರ ಪಾಲಿಗೆ ವರದಾನ ಅಂತ ಹೇಳಿ ಭಾವಿಸುತ್ತಾ.